ಚರ್ಚೆ. ಈ ವಾರದ ವಿಷಯ ಚರ್ಚೆ ನಮ್ಮ ದೇಶ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹಬ್ಬಗಳು.
ನಮ್ಮ ದೇಶ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹಬ್ಬಗಳು.
ಇದ್ರಲ್ಲಿ ಐತಲ್ಲ, ನಿಮ್ಮ ಮನೆಯಲ್ಲಿ ನಿಮಗ ಹೆಚ್ಚು ಇಷ್ಟ ಅಂದ್ರೆ ಯಾರು? ಒಬ್ಬೊಬ್ರಾಗಿ ಹೇಳಿ.
ನಮ್ಗ ನಮ್ಮ
ನಿಮ್ಮಮ್ಮ ಇಷ್ಟ. ಯಾಕೆ ಇಷ್ಟ ನಿಮ್ಮಮ್ಮ?
ಜಾಸ್ತಿ
ಜಾತ್ರೆಗೆ ಏನಾರ ಕೊಡಿಸ್ತಾಳೆ ನಿಮ್ಮಮ್ಮ,
ಬರೆಸ್ತಾಳ, ಓದಿಸ್ತಾಳ.
ಬರೆಸ್ತಾರ, ಓದಿಸ್ತಾರ, ಅದಕ್ಕೆ ನಿಮ್ಮಮ್ಮ ಇಷ್ಟ. ಮತ್ತೆ ನಿಮ್ಗೆ ಯಾರು ಇಷ್ಟ?
ನಮ್ಮವ್ವ ಓದಿಸ್ತಾಳ.
ನಿಮ್ಮವನು ಓದಿಸ್ತಾಳ, ಅದಕ್ಕೆ ಇಷ್ಟ ನಿಂಗ. ಮತ್ತೇನ್ ಮಾಡ್ತಾಳೆ ಮಮ್ಮಿ?
ನಮ್ಮವ್ವ ಏನಾರ ಕೊಡ್ತಾಳ.
ಏನಾರ ತಿನ್ನಾಕ್ ಕೊಡ್ತಾಳಲ್ಲ, ಅದಕ್ಕ ನಿಂಗ್ ಇಷ್ಟ ನಿಮ್ಮ ಮಮ್ಮಿ. ಹೌದಪ್ಪ. ಮತ್ತೆ ಯಾರು ಇಷ್ಟ ನಿಮ್ಗ?
ನಮ್ಮಪ್ಪ ಏನ್ ಕೊಡ್ತಾನ?
ಏನು?
ಇಡ್ಲಿ.
ನಿಮ್ಮ ಅಪ್ಪಾಜಿ ನಿನ್ ಬೈಕಿನ ಮೇಲೆ ಕರ್ಕೊಂಡೋಗಿ ಇಡ್ಲಿ ಕೊಡ್ಸ್ಕೊಂಡ್ ಬರ್ತಾರಲ್ಲ ತಿನ್ನಾಕ, ಅದಕ್ಕ ನಿಮ್ಮ ಅಪ್ಪಾಜಿ ಅಂದ್ರೆ ನಿಂಗೆ ಇಷ್ಟ ಅಲ್ಲ?
ನಮ್ಮ ಅಪ್ಪಾಜಿ
ನಿನಗ್ ತಡಿ, ಕೇಳಕತ್ತ. ನಿಮ್ಮ ಅಜ್ಜಿ ಇಷ್ಟ? ನಿಮ್ಮ ಅಜ್ಜಿ ಯಾಕೆ ಇಷ್ಟ ನಿನಗ?
ನಮ್ಮ ಅಪ್ಪಾಜಿ
ನಿಮ್ಮ ಅಪ್ಪಾಜಿ ಇಷ್ಟ ಅಲ್ಲ? ಸರಿ, ನಿನಗ್ ನಿಮ್ಮ ಅಜ್ಜ ಯಾಕೆ ಇಷ್ಟ ಅಪ್ಪ?
ಏನಾರ ಬ್ಯಾಗ ತರಿಸ್ತಾನ.
ಶಾಲಿಗ್ ಬರ್ಬೇಕಾದ್ರೆ ಬ್ಯಾಗ್ ಅದನ್ನೆಲ್ಲ ಕೊಡಿಸ್ತಾರಲ್ಲ, ಅದಕ್ಕೆ ಇಷ್ಟ ಅಲ್ಲ? ನಾವೇ ಏನೇ ಹೇಳವ, ಯಾರು ಇಷ್ಟ ನಿನಗ?
ನಾವು
ಹಾ ತಡಿ, ನಾವೇ ಯಾರು ಇಷ್ಟ? ನಿಮ್ ಶಿವ ಕಾಕ. ನಿಮ್ ಶಿವ ಕಾಕ ಅಂದ್ರ ನಿಂಗೆ ಇಷ್ಟ, ಹೌದಿಲ್ಲ? ನಿಂಗೆ ಯಾರು ಇಷ್ಟಪ್ಪ? ನಿಮ್ ಶಿವ ಕಾಕ ಏನು ಎದಕ್ ಇಷ್ಟ ಅವ ನಿನಗ?
ಬರುತ್ತಾನ, ಬರುತ್ತಾನ.
ಓದಿಸ್ತಾನ, ಬರಸ್ತಾನ. ನಿಮ್ ಏನಾರ ಬರ್ಡೇ ಇದ್ರ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾನಲ್ಲ ನಿಮ್ ಕಾಕ. ಮತ್ತೆ?
ನಮ್ಮ ಅಜ್ಜ ಬರುತ್ತಾನ.
ನಿನಗೂ ನಿಮ್ಮ ಅಜ್ಜ ಬರಸ್ತಾನಲ್ಲ. ಸಂಜೆ ನಿಂಗೆ ಯಾರು ಇಷ್ಟಪ್ಪ? ಯಾರಿಷ್ಟ? ನಿಮ್ಮ ಅಪ್ಪಾಜಿ. ಎದಕ್ ಇಷ್ಟ ನಿಮ್ಮ ಅಪ್ಪಾಜಿ? ಎದಕ್ ಇಷ್ಟಪ್ಪ ನಿಮ್ಮ ಅಪ್ಪಾಜಿ? ಬೈಕಿ ಮೇಲೆ ಕರ್ಕೊಂಡು ಹೋಗ್ತಾರಲ್ಲ ನಿನ್ನ, ಹೌದಿಲ್ಲ? ಎಲ್ಲರಿಗೂ ನಿಮ್ಮ ಅಪ್ಪ ನಿಮ್ಮಮ್ಮ ಅಂದ್ರೆ ಇಷ್ಟ ಅಲ್ಲ? ಅದ್ರಾಗ ತುಂಬಾ ಹೆಚ್ಚು ಯಾರು ಇಷ್ಟ ಅಂದ್ರೆ ನಿಮ್ಮ ಅಪ್ಪಾಜಿ ಅಲ್ಲ?
ನಮ್ಮಮ್ಮ, ನಮ್ಮ ಅಪ್ಪಾಜಿ ಇರ್ತಾರ.
ಅಷ್ಟು ಇರ್ತಾರ ಇಷ್ಟ ಅಂದ್ರೆ ನಿನಗ. ನಿಮ್ಮ ಮನ್ಯಾಗ ಎಲ್ಲಾರು ಇಷ್ಟ ನಿನಗ? ಸರಿಯಪ್ಪ.